Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇಂದು ನಾನು ಆ ಒಂದು ಪೂಜೆಯಲ್ಲಿ ನಾವು ಒಂದು ದೀಪಾರಾಧನೆ ಮಾಡುವಂಥ ಒಂದು ವಿಶೇಷವಾದ ಕಮಲದ ಬತ್ತಿಯ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಯಾವ ರೀತಿ ಬತ್ತಿಯನ್ನು ಸಿದ್ಧತೆ ಮಾಡ್ಕೋಬೇಕು, ದೀಪಾರಾಧನೆ ಯಾವ ರೀತಿ ಮಾಡಬೇಕು ಅಂತೇಳಿ ಅದರ ಜೊತೆಯಲ್ಲಿ ಪೂಜಾ ಸಮಯವನ್ನು ಕೂಡ ತಿಳಿಸಿಕೊಡ್ತಾ ಇದ್ದೇನೆ. ನೋಡಿ, ನಾನು ತುಂಬ ಸರಳವಾಗಿ ನಿಮಗೆ ಇವತ್ತು ಬತ್ತಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಒಂದು ಬತ್ತಿಯನ್ನು ನೀವು ಎಂಟು ಬತ್ತಿಯನ್ನಾಗಿ ಸಿದ್ಧತೆ ಮಾಡ್ಕೊಳ್ಳಿ. ಮನೆಯಲ್ಲಿ ನೀವು ದಿನನಿತ್ಯ ಉಪಯೋಗಿಸುವಂಥ ಬತ್ತಿಯನ್ನೇ ತೆಗೆದುಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ದಿನನಿತ್ಯ ಹಚ್ತಾ ಇರ್ತೀರಲ್ಲ, ಹಾಗಾಗಿ ನಿಮಗೆ ಅದು ಯಾವ ರೀತಿ ಸುಡುತ್ತೆ ಅಥವಾ ಬೇಗ ಸುಟ್ಟೋಗುತ್ತೋ ಅಥವಾ ಚೆನ್ನಾಗಿಲ್ವೋ ಆ ಥರ ಎಲ್ಲ ನಿಮಗೆ ಅನುಭವ ಆಗಿರುತ್ತಲ್ವ. ಹಾಗಾಗಿ ಮನೇಲಿ ಇರುವಂಥ ದೀಪ ದೀಪಕ್ಕೆ ಹಾಕುವಂಥ ಬತ್ತಿಯನ್ನೇ ನೀವು ತೆಗೆದುಕೊಳ್ಳಿ. ಎಂಟು ಬತ್ತಿಯನ್ನಾಗಿ ತೆಗೆದುಕೊಳ್ಳಿ. ಇದರಲ್ಲಿ ನಾನು ನಿಮಗೆ ಎರಡು ರೀತಿಯ ಬತ್ತಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ನೀವು ಅದರಲ್ಲಿ ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ, ನಿಮ್ಗೆ ಇಷ್ಟವಾಗುತ್ತದೋ ಅದೇ ರೀತಿಯೇ ನೀವು ಮಾಡ್ಕೋಬೋದು. ನೋಡಿ, ಸ್ವಲ್ಪ ಉದ್ದುದ್ದವಾಗಿ ನೀವು ಬತ್ತಿಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ಅದನ್ನು ಆದಷ್ಟು ತೆಳುವಾಗಿ ಬಿಗಿಯಾಗಿ ಒಸೆದುಕೊಳ್ಳಿ. ಯಾಕೆ ಅಂತಂದರೆ ನಾವು ಎಷ್ಟು ಬಿಗಿಯಾಗಿ ಬತ್ತಿಯನ್ನು ಒಸಿತೇವೋ ನಮ್ಮ ಕುಟುಂಬದಲ್ಲಿ ಕೂಡ ಅಷ್ಟೇ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತಾರೆ, ಒಂದು ಹೊಂದಾಣಿಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಂಟು ಬತ್ತಿಯನ್ನು ಕೂಡ ಚೆನ್ನಾಗಿ ಒಸೆದು ಸಿದ್ಧತೆ ಮಾಡಿಟ್ಕೊಳ್ಳಿ. ಹಾಗೆ ಸ್ವಲ್ಪ ಬತ್ತಿಯನ್ನು ಕೂಡ ತೆಗೆದುಕೊಳ್ಳಿ. ಅಂದರೆ ಹತ್ತಿ ಕಾಟನ್ ಇರುತ್ತಲ್ಲ, ಹತ್ತಿಯನ್ನು ತೆಗೆದಿಟ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ದಾರವನ್ನು ಬೇಕು, ಮತ್ತು ಹಸಿ ಹಾಲು ಅಥವಾ ವಿಭೂತಿ, ಇವೆರಡರಲ್ಲಿ ಯಾವ್ದಾರ ಒಂದು ನೀವು ತೆಗೆದುಕೋಬೋದು. ನೋಡಿ, ನಾವು ಬತ್ತಿಯನ್ನು ಫೋಲ್ಡ್ ಮಾಡಿದಾಗ ಒಂದು ಹೂವಿನ ರೀತಿಯಲ್ಲಿ ಬರುತ್ತೆ. ಹೂವಿನ ಕಮಲದ ಹೂವಿರುತ್ತಲ್ಲ ದಳಗಳು, ಆ ಒಂದು ರೀತಿಯಲ್ಲಿ ಬರ್ತಾ ಹೋಗುತ್ತದೆ. ಈ ಥರ ನಾವು ಎಂಟು ಬತ್ತಿಯನ್ನಾಗಿ ತೆಗೆದುಕೋಬೇಕು. ಅದು ನಾವು ಡಬಲ್ ಮಾಡಿದ್ರೆ ಎರಡು ಬತ್ತಿಯನ್ನಾಗಿ ನಮಗೆ ಕಾಣಿಸುತ್ತೆ. ಅದು ಹಂಗೆ ನಾವು ಲೆಕ್ಕ ತೆಗೆದುಕೊಂಡು ಹೋದರೆ ಅದು ಹದಿನಾರು ಬತ್ತಿ ಆಗುತ್ತೆ. ನಾವು ಎಂಟು ಬತ್ತಿಯನ್ನು ತೆಗೆದುಕೊಂಡ್ರೆ ಸಾಕು. ಎಂಟು ಬತ್ತಿಯನ್ನು ಕೂಡ ನಾನು ಸ ಒಂದು ಸಮವಾಗಿ ನಾನು ಸಿ ಒಂದು ಅದನ್ನು ಹೊಸದು ಸಿದ್ಧತೆ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಮತ್ತೊಂದು ಮಾಹಿತಿ ಹೇಳಬೇಕು. ಈ ಒಂದು ಬತ್ತಿಯ ಸಿದ್ಧತೆ ನೀವು ಮಾಡಿಕೊಂಡ ನಂತರದಲ್ಲಿ ಆದಷ್ಟು ಎಣ್ಣೆ ಅಥವಾ ಒಂದು ಕೊಬ್ಬರಿ ಎಣ್ಣೆ, ತುಪ್ಪವನ್ನು ಬಳಸ್ಬೋದು. ಈ ಚಳಿಗಾಲದಲ್ಲಿ ತುಪ್ಪವನ್ನು ಹಾಕಿದಾಗ ಏನಾಗುತ್ತೆ ಅಂತಂದರೆ ಸ್ವಲ್ಪ ಗಟ್ಟಿ ಆಗುವಂಥ ಸಿದ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ನೀವು ಕೊಕೊನೆಟ್ ಆಯಿಲ್ ಬಳಸ್ಬೋದು. ತುಪ್ಪವನ್ನು ಬಳಸಿದ್ದೇ ಆದಲ್ಲಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಎಣ್ಣೆಯನ್ನು ಮಿಕ್ಸ್ ಮಾಡಿ ಅಲ್ಲಿಗೆ ಅದು ಸರಿ ಹೋಗ್ತಾ ಹೋಗುತ್ತದೆ. ನೋಡಿ, ನಾನು ಎಂಟು ಬತ್ತಿಯನ್ನು ಕೂಡ ನಾನು ಫೋಲ್ಡ್ ಮಾಡಿ ಸಿದ್ಧತೆ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಹಸಿ ಹಾಲನ್ನು ತೆಗೆದುಕೊಂಡಿದ್ದೇನೆ. ಈಗ ನಾವು ಏನು ಮಾಡಬೇಕು ಅಂತಂದರೆ ಒಂದೊಂದು ಬತ್ತಿಯನ್ನು ಪಕ್ಕ ಪಕ್ಕ ಜೋಡಿಸ್ತಾ ಹೋಗಬೇಕು. ಆ ರೀತಿ ಜೋಡಿಸಿದಾಗ ಅದು ಒಂದು ಹೂವಿನ ಆಕಾರದಲ್ಲಿ ಬರ್ತದೆ. ಈಗ ನೋಡಿ, ಒಂದು ಬತ್ತಿ ಸಿದ್ಧತೆ ಆಯಿತು. ಇದು ಕಮಲದ ಬತ್ತಿ ಅಂತಾರೆ ಇದಕ್ಕೆ. ಹಾಗೇನೇ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈಗ ನೀವು ರಿಯಲ್ ಆಗಿ ಒರಿಜಿನಲ್ ಕಮಲದ ಹೂ ಸಿಗುತ್ತಲ್ಲ ನಮಗೆ ಕೆರೆಯಲ್ಲಿ ನಾವು ತೆಗೆದುಕೊಂಡು ಬಂದು ಒಂದು ನಾವು ಪೂಜೆಗೆ ಇಡ್ತೀವಲ್ಲ, ಒಂದು ನ್ಯಾಚುರಲ್ ಆಗಿ ಸಿಗುವಂಥ ಹೂವು, ಒಂದು ನೈಸರ್ಗಿಕವಾಗಿ ಸಿಗುವಂಥ ಹೂವನ್ನೇ ನೀವು ತೆಗೆದುಕೊಂಡು ಬಂದು ಅದರ ಕಾಂಡದಿಂದನೂ ಕೂಡ ನೀವು ದೀಪಾರಾಧನೆ ಮಾಡ್ಬೋದು. ಆದರೆ ಇದು ತುಂಬ ಸರಳವಾದ ದೀಪಾರಾಧನೆ ಆಗಿರ್ತದೆ. ಹಾಗಾಗಿ ನಾನು ಪ್ರತಿ ಬಾರಿಯೂ ಕೂಡ ನಾನು ಇದೇ ಒಂದು ದೀಪಾರಾಧನೆ ಮಾಡುವಂಥದ್ದು. ಹಾಗಾಗಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಬತ್ತಿನ ಜ ಒಂದು ಜೋಡಣೆ ಆದ ನಂತರದಲ್ಲಿ ತುದಿ ಭಾಗ ಏನಿರುತ್ತೋ ಅದಕ್ಕೆ ಸ್ವಲ್ಪ ಹತ್ತಿಯನ್ನು ಜಾಯಿಂಟ್ ಮಾಡಿ, ಅಂದರೆ ಸೇರಿಸ್ಬಿಟ್ಟು ಸ್ವಲ್ಪ ಹಸಿ ಹಾಲನ್ನು ಕೈಯನ್ನು ಒದ್ದೆ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಜೋರಾಗಿ ನಾವು ಒಂದು ಸ್ವಲ್ಪ ಪ್ರೆಸ್ ಮಾಡಿದಾಗ ಅದು ಚೆನ್ನಾಗಿ ಒಂದು ಬತ್ತಿಯ ರೀತಿಯಲ್ಲಿ ಬರ್ತದೆ. ಅದು ತುದಿ ಸ್ವಲ್ಪ ಚೂಪಾಗಿ ಮಾಡ್ಕೊಳ್ಳಿ, ಯಾಕಂದರೆ ನಾವು ದೀಪವನ್ನು ಹಚ್ಚಿದಾಗ ಅದು ಚೆನ್ನಾಗಿ ಉರಿತಾ ಹೋಗುತ್ತದೆ. ಆಮೇಲೆ ಅದಕ್ಕೆ ಇನ್ನೇನಪ್ಪ ಅಂತಂದರೆ ಅದು ನಾವೇನು ಕಾಟನ್ ಸುತ್ತಿರ್ತೀವೋ ಅದು ಬಿಟ್ಕೋಬಾರ್ದು ಅಂತೇಳಿ ನಾವು ಅದಕ್ಕೆ ಸ್ವಲ್ಪ ಮಟ್ಟಿಗೆ ದಾರದಿಂದ ಸುತ್ತಬಿಟ್ಟು ಒಂದು ಗಂಟನ್ನು ಹಾಕಿದ್ರೆ ಅಷ್ಟೇ ಸಾಕು. ಅಲ್ಲಿಗೆ ನಮಗೆ ಒಂದು ಬತ್ತಿಯು ಸಿದ್ಧತೆ ಆಗ್ತಾ ಹೋಗಿರುತ್ತದೆ. ನೋಡಿ, ಈ ಬತ್ತ ಈ ಬತ್ತಿಯು ಸಿದ್ಧತೆ ಎಲ್ಲ ಆದ ನಂತರದಲ್ಲಿ ನಾವು ಏನು ಮಾಡಬೇಕಂದ್ರೆ, ಈಗ ನೀವು ಗುರುವಾರ ಅಲ್ವಾ ನೀವು ಮಾರ್ಗಶಿರ ಲಕ್ಷ್ಮಿ ಪೂಜೆ ಮಾಡುವಂಥದ್ದು, ನೀವು ಬುಧವಾರದ ದಿವಸವೇ ನೀವು ಅದನ್ನು ಆದಷ್ಟು ಒಂದು ಮಣ್ಣಿನ ದೀಪನಾದರೂ ತೆಗೆದುಕೋಬೋದು ಅಥವಾ ಹಿತ್ತಾಳೆ ದೀಪನಾದರೂ ತೆಗೆದುಕೋಬೋದು. ಅದರಲ್ಲಿ ಆದಷ್ಟು ಎಣ್ಣೆನ ಹಾಕಿ ನೆನೆಸಿ ಇಟ್ಬಿಡಿ. ಅದು ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ, ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಉರಿಯುತ್ತೆ, ಸ್ವಲ್ಪ ಭಾಳ ಹೊತ್ತು ಸಹ ಉರಿಯುತ್ತೆ. ಇದೇ ಒಂದು ರೀತಿಯಲ್ಲಿ ನೀವು ಮಾದರಿಯಲ್ಲಿ ನೀವು ಇನ್ನೊಂದು ರೀತಿ ಮಾಡ್ಕೋಬೋದು. ಒಂದೊಂದು ಪೆಟಲ್ಗೂ ಕೂಡ ನೀವು ನಾಲ್ಕು ನಾಲ್ಕು ಬತ್ತಿಯನ್ನು ಹಾಕಿ ಫೋಲ್ಡ್ ಮಾಡಿದಾಗ ಒಂದೊಂದು ಪೆಟಲಲ್ಲ ಅದು ಎಂಟು ಬತ್ತಿ ಆಗುತ್ತೆ. ಅಂದರೆ ನಾಲ್ಕು, ಈಗ ನಾನು ಹೆಂಗೆ ಒಂದು ಬತ್ತಿಯಲ್ಲಿ ಎರಡು ಒಂದು ಫೋಲ್ಡ್ ಮಾಡಿದ್ರೆ ಎರಡು ಆಗುತ್ತೋ ಅದೇ ರೀತಿನೇ ನಾಲ್ಕು ಬತ್ತಿಗಳನ್ನು ತೆಗೆದುಕೊಂಡು ನೀವು ಎಂಟು ಪೆಟಲ್ಗಳನ್ನ ನಾವು ಸಿದ್ಧತೆ ಮಾಡಿಕೊಂಡು ನಾವು ಇದೇ ರೀತಿಯೇ ದಾರವನ್ನು ಸುತ್ತಿ ನಾವು ಒಂದು ಬತ್ತಿ ಬತ್ತಿಯನ್ನು ಸಿದ್ಧತೆ ಮಾಡ್ಕೋಬೋದು. ಅದು ಕೂಡ ಸೇಮ್ ಇದೇ ರೀತಿಯಲ್ಲೇ ಇರ್ತದೆ. ನಾನು ಈಗ ನಿಮಗೆ ಸರಳವಾಗಲಿ ಅಂತ ಒಂದು ರೀತಿಯಲ್ಲಿ ಮಾತ್ರ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ದೀಪಾರಾಧನೆ ಮಾಡೋದಕ್ಕೋಸ್ಕರ ನಾನು ಮಣ್ಣಿನ ದೀಪವನ್ನು ತೆಗೆದುಕೊಂಡಿದ್ದೇನೆ. ನೀವು ಯಾವ ಒಂದು ದೀಪನಾದರೂ ತೆಗೆದುಕೋಬೋದು. ಆದರೆ ಈಗ ನಾನು ಈಗಾಗಲೇ ಹೇಳಿದಾಗೆ ಇಂದಿನ ದಿವಸವೇ ನೀವು ನೆನೆಸಿ ಸಿದ್ಧತೆ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಹಾಗೇನೆ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೇನೆ ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಈಗಾಗಲೇ ನಿಮಗೆ ತಿಳಿಸಿದಾಗೆ ಇಪ್ಪತ್ತೇಳನೇ ತಾರೀಕು ಗುರುವಾರವೇ ಬಂದಿರುವಂಥದ್ದು. ಈಗ ನೋಡಿ, ಇಪ್ಪತ್ತಾರನೇ ತಾರೀಕು ನಾವು ಸ್ಕಂದ ಷಷ್ಠಿ ಅಂತ ಚಂಪಾಷಷ್ಠಿ ಆಚರಣೆ ಮಾಡ್ತೇವೆ. ಇಪ್ಪತ್ತೇಳನೇ ತಾರೀಕು ನಾವು ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಹಾಗೆ ನಾಲ್ಕನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು, ಹದಿನೆಂಟನೇ ತಾರೀಕು, ಡಿಸೆಂಬರ್ ನಾಲ್ಕು, ಹನ್ನೊಂದು, ಹದಿನೆಂಟು, ಇದಿಷ್ಟು ನೀವು ಒಟ್ಟು ನಾಲ್ಕು ವಾರಗಳು ನಮಗೆ ಈ ಮಾರ್ಗಶಿರ ಲಕ್ಷ್ಮೀ ಪೂಜೆ ಸಿಗ್ತದೆ. ಆ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡ್ಬೋದು. ಅಷ್ಟೇ ಅಲ್ಲದೇ ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ಒಂದು ಸಂದರ್ಭದಲ್ಲೂ ಕೂಡ ನಾವು ಲಕ್ಷ್ಮಿಯ ಸಾಂಕೇತಿಕವಾಗಿ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ನೀವು ಈ ಒಂದು ಒಂದು ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ದೀಪಾರಾಧನೆ ಮಾಡುವಂಥ ಇದ್ದಾಗ ನೀವು ಸಿದ್ಧತೆ ಹೇಗಿರಬೇಕು ಅಂತಂದರೆ, ಒಂದು ಎಂಟು ವಿಳೆದೆಲೆ ತೆಗೆದುಕೊಳ್ಳಿ. ಎಂಟು ವಿಳೆದೆಲೆಗೂ ಕೂಡ ತೊಟ್ಟನ್ನು ತೆಗೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಅದ್ರ ಮಧ್ಯದಲ್ಲಿ ಮೂರು ಅಥವಾ ಐದು ಇಡೀ ಅಕ್ಕಿಯನ್ನು ಹಾಕಬೇಕು. ನಾನು ಐದು ಇಡೀ ಅಕ್ಕಿ ಹಾಕಿದ್ದೇನೆ. ಅದರ ನಂತರದಲ್ಲಿ ನಾವು ಅರಿಶಿಣದಿಂದ ಶ್ರೀ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನೀವೇನು ಮಣ್ಣಿನ ದೀಪವನ್ನು ತೆಗೆದುಕೊಂಡಿರ್ತೀರೋ ಅಥವಾ ಹಿತ್ತಾಳೆ ದೀಪವನ್ನು ತೆಗೆದುಕೊಂಡಿರ್ತೀರೋ ಆ ಒಂದು ದೀಪವನ್ನು ನೀವು ಆ ಒಂದು ಆ ಶ್ರೀಮಂತ ನಾವೇನು ಬರ್ತಿರ್ತೀವೋ ಆ ಒಂದು ಅಕ್ಷರದ ಮೇಲೆ ನಾವು ಆ ದೀಪವನ್ನು ಇಟ್ಟು ನಾವು ದೀಪಾರಾಧನೆ ಮಾಡಬೇಕಾಗುತ್ತದೆ. ಈ ರೀತಿ ನಾವು ಮಾಡಿದಾಗ ತುಂಬ ವಿಶೇಷವಾದದ್ದು. ಇನ್ನೂ ಸ್ವಲ್ಪ ಇನ್ನೊಂದು ಏನಪ್ಪ ಅಂತಂದರೆ, ನೀವು ದೀಪಾರಾಧನೆ ಸಮ್ ಕಂಪ್ಲೀಟಾಗಿ ನೋಡಿ ಇನ್ನೂ ತುಂಬ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ.
ಹಾಗೆ ನಮಗೆ ಈಗ ಪೂಜೆ ಸಮಯವನ್ನು ತಿಳಿದುಕೊಳ್ಳೋಣಂತೆ. ಪೂಜೆಯ ಸಮಯ ಅಂತ ಬಂದಾಗ ನೋಡಿ, ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಮೂವತ್ನಾಲ್ಕು ನಿಮಿಷ. ಮತ್ತೊಂದು ಪ್ರಾತಃ ಸಂಧ್ಯಾ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಐದು ಗಂಟೆ ಒಂಬತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಇವೆರಡೂ ಸಮಯ ತುಂಬ ತುಂಬ ತುಂಬಾ ಸೂಕ್ತವಾದ ಸಮಯ. ಯಾಕಂದರೆ ನಾವು ಪೂಜೆ ಮಾಡಬೇಕಾಗಿರುವಂಥದ್ದೇನೆ ಸೂರ್ಯೋದಯಕ್ಕೂ ಮುಂಚೆ ನಾವು ಈ ಒಂದು ಪೂಜೆ ಮಾಡಬೇಕಾಗುತ್ತದೆ. ಹಾಗಾಗಿ ಇವೆರಡೂ ಸಮಯ ತುಂಬ ಸೂಕ್ತವಾದದ್ದು. ಹಾಗೆಯೇ ಇದು ತುಂಬ ಆರೋಗ್ಯವಾಗಿರುವಂಥವ್ರು, ನಾನು ಈ ಪೂಜೆ ಮಾಡ್ತೀನಿ ಅಂತವ್ರು ಇದೇ ಒಂದು ಸಮಯವನ್ನು ನೀವು ಆಚರಣೆ ಮಾಡಿ ತುಂಬಾ ಒಳ್ಳೆಯದು. ನಂತರದ ಸಮಯ ನಿಮಗೆ ತಿಳಿಸೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳ್ಬಿಡ್ತೇನೆ ಯಾರೆಲ್ಲ ಆಚರಣೆ ಮಾಡ್ಬೋದು ಅಂತೇಳಿ. ಆರು ಗಂಟೆ ನಂತರದಲ್ಲಿ ಆಚರಣೆ ಮಾಡುವಂಥವ್ರು ಸ್ವಲ್ಪ ಗರ್ಭಿಣಿಯರು, ಬಾಣಂತಿಯರು, ಪುಟ್ಟ ಮಕ್ಕಳಿರುವಂಥವ್ರು, ಆಮೇಲೆ ವಯಸ್ಸಾದಂಥವ್ರು, ಆಮೇಲೆ ಮಾತ್ರೆಗಳನ್ನು ತೆಗೆದುಕೊಳ್ಳುವಂಥವ್ರು, ಅಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ನೀವು ನಂತರದ ಸಮಯದಲ್ಲಿ ಮಾಡ್ಬೋದು. ಅದರಲ್ಲೂ ಏನಾಗ್ಬಿಟ್ಟಿದೆ ಅಂತಂದರೆ ಈ ಸರಿ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷದವರೆಗೂ ನಿಮಗೆ ಪೂಜೆ ಸಮಯವಿಲ್ಲ. ಯಾಕಂದರೆ ಅದು ಯಮಗಂಡ ಕಾಲವಾಗಿರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಅದರ ನಂತರದ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಅಭಿಜಿನ್ ಮುಹೂರ್ತ ಅಂತಲೂ ಇದೆ. ಅದು ಬೆಳಗ್ಗೆ ಹನ್ನೊಂದು ನಲವತ್ನಾಲ್ಕರಿಂದ ಹನ್ನೆರಡೂವರೆವರೆಗೂ ಇದೆ. ಆದರೆ ಅಷ್ಟು ನಿಧಾನವಾಗಿ ಪೂಜೆ ಮಾಡುವುದು ಅಷ್ಟು ಸೂಕ್ತವಲ್ಲ. ಆದಷ್ಟು ಹತ್ತು ಗಂಟೆ ಒಳಗೆ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಈಗ ಪೂಜೆಯನ್ನು ಪ್ರಾರಂಭ ಮಾಡ್ತೀರಿ. ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ದೀಪದ ಒಳಗೆ ಎರಡು ಲವಂಗ, ಒಂದು ಏಲಕ್ಕಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಯಾಕಂದರೆ ನಾವು ಇದು ಪೂಜೆ ಮಾಡೋದೇ ನಮ್ಮ ಒಂದು ಲಕ್ಷ್ಮಿಯ ಅನುಗ್ರಹ ಸಿಗೋದಕ್ಕೋಸ್ಕರ. ಹಾಗಾಗಿ ನಮಗೆ ಲಕ್ಷ್ಮಿ ಅನುಗ್ರಹ ಸಿಗಬೇಕು, ನಮಗೆ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತೇಳಿ ನೀವು ಈ ಒಂದು ದೀಪಾರಾಧನೆ ಮಾಡೋ ಸಂದರ್ಭದಲ್ಲಿ ಈ ವಸ್ತುಗಳನ್ನು ಹಾಕಿ ದೀಪಾರಾಧನೆ ಮಾಡಿ. ಹಾಗೆ ಈ ದೀಪಾರಾಧನೆ ಬೆಳಗ್ಗೆನೂ ಮಾಡಿ, ನಿಮ್ಗೆ ಇಷ್ಟವಾದಲ್ಲಿ ಸಂಜೆಯ ಸಮಯದಲ್ಲೂ ಮಾಡಿ. ಎರಡೂ ಸಮಯದಲ್ಲೂ ಮಾಡಿದ್ರೆ ಇನ್ನೂ ಒಳ್ಳೆಯದು. ಬತ್ತಿ ಸಿದ್ಧತೆ ಏನು ಕಷ್ಟ ಆಗೋದಿಲ್ಲ, ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಎರಡು ಬಾರಿ ದೀಪಾರಾಧನೆ ಮಾಡಿದ್ರೆ ತಪ್ಪೇನಿಲ್ಲ, ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆಯೇ ನಾನಿವತ್ತು ನಿಮಗೆ ಕಮಲದ ಬತ್ತಿಯ ದೀಪಾರಾಧನೆ ಮಾಡಿ ಸಿದ್ಧತೆ ಮಾಡುವ ದೀಪಾರಾಧನೆ, ಅದ್ರ ಜೊತೆಯಲ್ಲಿ ಒಂದು ಪೂಜೆಯ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಯಾವ ಸಮಯ ಸೂಕ್ತ ಅನ್ಸುತ್ತೋ ಆ ಒಂದು ಸಮಯದಲ್ಲಿ ಪೂಜೆ ಮಾಡಿ. ಆದರೆ ತಪ್ಪಿಸೋದಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಪೂಜೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಸಂಪತ್ ಶುಕ್ರವಾರ ಅಂತೇಳಿ ನಾವು ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡ್ತೇವೆ. ಅದನ್ನು ಬಿಟ್ಟರೆ ಈ ಒಂದು ಪೂಜೆ ತುಂಬ ವಿಶೇಷವಾಗಿರುವಂಥದ್ದು. ಹಾಗಾಗಿ ಎಲ್ಲರೂ ಆಚರಣೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಅಮ್ಮನವರ ಅನುಗ್ರಹ ಸಿಗಲಿ, ನೀವು ಅಂದ್ಕೊಂಡಿದ್ದ ಕೋರಿಕೆ ಬೇಗನೆ ಈಡೇರಲಿ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.